ಹಾಯ್ ಹಲೋ ನಮಸ್ಕಾರ, welcome back to my Muddu Shilpa Savari life YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಆಗ ಲೈಕ್ ಬಟ್ ಲೈಕ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ, ಟೈಮ್ ಬಂದು ಬೆಳಗಿನ ಜಾವ ನಾಲ್ಕು ಹತ್ತಾಗಿದೆ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ ಓಂ ಶಕ್ತಿಗೆ ಹೋಗೋದು ಇವತ್ತಿನ ವಿಡಿಯೋ ಆಗಿರುತ್ತೆ. ಓಂ ಶಕ್ತಿಗೆ ಹೋಗ್ತಾ ಇದ್ವಿ. ಇದು ಬಂದು ನಾನು ನಾಲ್ಕನೇ ವರ್ಷ ಓಂ ಶಕ್ತಿಗೆ ಹೋಗ್ತಾ ಇರೋದು. ಒಂಥರ ಖುಷಿಯಾಗೇ ಹೋಗ್ತೀನಿ, ತುಂಬ ಭಕ್ತಿಯಿಂದ ಹೋಗ್ತೀವಿ. ಅಂದರೆ ನಾನು ಯಾವಾಗಲೂ ಹೋಗೋದು ಓಂ ಶಕ್ತಿಗೆ ಕೆ ಜಿ ಕೊಪ್ಪಳವ್ರ ಕಡೆಯಿಂದ, ಪ್ರತಿ ವರ್ಷವೂ ಅವ್ರ ಕಡೆಯಿಂದನೇ ಹೋಗ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ನಮ್ಮ ಹಸ್ಬೆಂಡ ಫ್ರೆಂಡು ಅಂತಲೇ ಹೇಳ್ಬೋದು, ಅವ್ರ ಕಡೆಯಿಂದನೇ ಪ್ರತಿ ವರ್ಷವೂ ಹೋಗ್ತಾ ಇರ್ತೀವಿ. ಈ ಸತಿ ನಾನು ಮತ್ತು ನನ್ನ ಫ್ರೆಂಡು, ಹೋದ ವರ್ಷ ಅವಳು ಬಂದಿದ್ಲು, ಈ ವರ್ಷ ಕೂಡ ಅವಳು ಬರ್ತಿದ್ದಾಳೆ. ಅವಳದು ಎರಡನೇ ವರ್ಷದ ಓಂ ಶಕ್ತಿ ಆಗಿರುತ್ತೆ, ನಂದು ನಾಲ್ಕನೇ ವರ್ಷದ ಓಂ ಶಕ್ತಿ ಆಗಿರುತ್ತೆ. ಹೋಗ್ತಾ ಇದ್ವಿ. ಒಂಥರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ, ಸಿಕ್ಕಾಪಟ್ಟೆ ಖುಷಿ ಪಡ್ತೀವಿ. ಟ್ರಿಪ್ಪು ವಿತ್ ಇನ್ಕ್ಲೂಡ್ ಎಲ್ಲ ಇರುತ್ತೆ. ಅಂದರೆ ನಾಲ್ಕು ದಿನ ಟ್ರಿಪ್ಪು. ಸೋಮವಾರ ಬೆಳಗಿನ ಜಾವ ಹೊರಟ್ರೆ, ಸೋಮವಾರ ನಾವು ಹೊರಟ್ರೆ ಮಾಲೆ ಹಾಕ್ಸ್ಕೊಳ್ಳೋಕ್ಕೆ ಗುರುವಾರ ಬೆಳಗಿನ ಜಾವ ಬರ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ಒಟ್ಟು ನಾಲ್ಕು ದಿನ ನಾವು ಹೋಗ್ತಾ ಇರೋದು. ಆಲ್ಮೋಸ್ಟ್ ನೀವೇ ನೋಡ್ತಾ ಇರ್ಬೋದು. ಎಲ್ಲನೂ ಮನೆಯಲ್ಲಿ ಅಂದರೆ ಬಾಗಿಲನ್ನು ತೊಳೆದು ರಂಗೋಲಿ ಹಾಕಿ ಈಚೆಲ್ಲ ರೆಡಿ ಮಾಡಿಕೊಂಡು ಫೈನಲ್ ಮನೆಯೂ ಕೂಡ ಒರೆಸ್ಕೊಂಡು ಬ್ಯಾಗ್ ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೀವೇ ನೋಡ್ತಾ ಇರ್ಬೋದು. ಅಂದರೆ ನಾನು ಹೋಗೋ ಹಿಂದಿನ ದಿನವೇ ಎಲ್ಲನೂ ಕ್ಲೀನ್ ಮಾಡಿರ್ತೀನಿ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀನಿ. ಮಕ್ಕಳಿನ್ನು ಮಲಗಿದ್ರು, ಅವ್ರು ಮಲಗಿರಲಿ ಅಂತ ಹೇಳಿ ನಾನು ಕೂಡ ಫೈನಲಿ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಬಂದೆ. ಅಂದರೆ ನಾನು ದೇವ್ರ ಮನೆಯೆಲ್ಲ ಆಲ್ಮೋಸ್ಟು ರೆಡಿ ಮಾಡಿ ಬಿಟ್ಕೊಂಡಿರ್ತೀನಿ. ಯಾಕೆಂದರೆ ಎಲ್ಲನೂ ಒಟ್ಟಿಗೆ ಮಾಡೋಕ್ಕಾಗಲ್ಲ, ಒಬ್ಬಳೇ ಮಾಡಬೇಕು ಅಂತ ಅಂದಾಗ ಸಿಕ್ಕಾಪಟ್ಟೆ ಕಷ್ಟ ಅನಿಸುತ್ತೆ ಅಂತ ಹೇಳಿ ನಾನು ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ಎಲ್ಲ ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಹೂವೊಂದು ಅಲಂಕಾರ ಮಾಡಬೇಕು. ಹೂವೆಲ್ಲ ಮುಡ್ಸಾದ್ಮೇಲೆ ಯಾವ ಥರ ಕಾಣಿಸುತ್ತೆ ನೀವೇ ನೋಡ್ತಾ ಇರ್ಬೋದು. ಫೈನಲ್ ಹೂನು ಕೂಡ ಹಾಕ್ಕೊಂಡೆ. ಹೂವೆಲ್ಲ ಹಾಕ್ಕೊಂಡು ಪೂಜೆ ಮಾಡಿಕೊಂಡ್ರೆ ನನ್ನ ಮನೇಲಿ ಪೂಜೆ ಆಗುತ್ತೆ. ಪ್ರತಿ ವರ್ಷ ನಾವು ಓಂ ಶಕ್ತಿ ಮಾಲೆ ಹಾಕ್ಸ್ಕೊಂಡು ಡೈರೆಕ್ಟ್ ಹಂಗೆ ಹೋಗ್ತೀವಿ. ಈ ವರ್ಷವೂ ಕೂಡ ನಾವು ಓಂ ಶಕ್ತಿಗೆ ಅದೇ ಥರ ಹೋಗ್ತಾ ಇದ್ದೀವಿ. ಮನೆಗೆ ಬರೋಕ್ಕಾಗಲ್ಲ, ಯಾಕಂದರೆ ಅಲ್ಲಿಂದ ಅಲ್ಲಿಗೆ ಮಾಲೆ ಹಾಕ್ಕೊಂಡು ಆ ಪ್ರತಿ ವರ್ಷವೂ ಕೂಡ ಹಂಗೆ ಮಾಡ್ತಾ ಇರೋದು. ಅದು ಈ ವರ್ಷವೂ ಕೂಡ ಅದೇ ರೀತಿ ಮಾಲೆ ಹಾಕ್ಕೊಂಡು ಡೈರೆಕ್ಟಾಗಿ ಅಲ್ಲೇ ಟಿ ಟಿ ಬರುತ್ತೆ. ಮೈಸೂರಲ್ಲಿರುವಂತಹ ದಂಡುಮಾರಮ್ಮ ದೇವಸ್ಥಾನ ಹತ್ರ ಬರುತ್ತೆ ಟಿ ಟಿ, ಅಲ್ಲಿ ಪೂಜೆ ಮಾಡಿ ಹೋಗ್ತೀವಿ. ಫೈನಲ್ ನಾನು ಕೂಡ ಎಲ್ಲ ಸ್ಯಾರಿ ಎಲ್ಲ ಹಾಕ್ಕೊಂಡು, ಓಂ ಶಕ್ತಿ ಸೀರೆ ಸ್ಯಾರಿ ಎಲ್ಲ ಹಾಕ್ಕೊಂಡು, ಕೈ ತುಂಬ ಬಳೆ ಹಾಕ್ಕೊಂಡು ದೇವ್ರ ದೀಪ ಹಚ್ತಾ ಇದ್ದೀನಿ. ಮನಸ್ಸಲ್ಲಿ ನಾನು ಅಂದ್ಕೊಂಡು ಹೋಗಬೇಕು ಅಂತ ಒಂದು ಎರಡು ವರ್ಷದಿಂದ ಹೋಗ್ತಾ ಇದ್ದೀನಿ. ಫಸ್ಟ್ನೇ ವರ್ಷ ಹೋಗಬೇಕು, ಓಂ ಶಕ್ತಿಗೆ ಹೋಗಬೇಕು ಅಂತ ಹೋದೆ. ಎರಡನೇ ವರ್ಷ ಓಂ ಶಕ್ತಿಗೆ ನಾನು ಹೋಗೋಕ್ಕೆ ಕಾರಣ ನಾನು ಅಂದ್ಕೊಂಡಿರೋದು ಆಗಲಿ ಅಂತ, ಅದು ಆಯಿತು. ಮೂರನೇ ವರ್ಷ ನಾಲ್ಕನೇ ವರ್ಷ ನಾನು ಅಂದ್ಕೊಂಡಿರೋದಾಗಲಿ, ನಾನು ಇನ್ನೂ ಇನ್ನೊಂದು ವರ್ಷ ಐದು ವರ್ಷ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಆ ಭಗವಂತ ಅಂದರೆ ತಾಯಿ ಆದಿಪರಾಸಕ್ತಿ ನನಗೇನಾದರೂ ಆಸಕ್ತಿ ಮತ್ತು ಎಲ್ಲನೂ ಕೊಟ್ಟರೆ, ನಾನು ಅಂದ್ಕೊಂಡಿರೋ ಥರ ಮಾಡಿದ್ರೆ ಮುಂದಕ್ಕೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದರೆ ಐದು ವರ್ಷಕ್ಕೆ ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕರ್ಸ್ಕೊಳ್ಳೋ ಒಂದು ಏನಿರುತ್ತೆ, ಆ ದೇವರು ಕರ್ಸ್ಕೋಬೇಕು ಅಂದರೆ ಎಲ್ಲಿಂದ ಎಲ್ಲಿಂದಾರು ಕರ್ಸ್ಕೊಳ್ತಾರೆ ಅಂತ ಹೇಳ್ತಾರೆ. ಅದೇ ರೀತಿ ಕರ್ಸ್ಕೋಬೇಕು ಅಂತ ಇದ್ದರೆ ತಾಯಿ ಕರ್ಸ್ಕೋತಾಳೆ. ಐದು ವರ್ಷ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ. ಇದು ನಾಲ್ಕನೇ ವರ್ಷ. ಈ ವರ್ಷವೂ ಕೂಡ ತುಂಬ ಚೆನ್ನಾಗಿ ದರ್ಶನ ಆಗಲಿ ಅಂತ ಬೇಡ್ಕೊಳ್ತೀನಿ. ಫೈನಲಿ ಪೂಜೆ ಕೂಡ ಮನೇಲಿ ಮುಗಿಸ್ದೆ. ಅಷ್ಟರಲ್ಲಿ ನನ್ನ ಫ್ರೆಂಡು ಕೂಡ ಬಂದಳು.
ಕರ್ರ ಕಂಡೆ ಕರ್ರ ಕಾಣ್ಸ್ಯಾ? ಹಾಂ, ಮಮ್ಮಿ ಪಪ್ಪುಟ್ಟು ಇರ್ತೀಯ ನೀನು? ಹಾಂ, ಬಾಯ್ ಮಾಡ್ಬಿಡು, ಆಯ್ತು ಹೋಯ್ತ್ವಿ.
Bye, happy journey.
ಬಾಯ್ ಮಾಡಲ್ವಾ ನೀನು? ಬತ್ತೀಯಾ? ಜಾಣ ನೀನು. ನೋಡು, ಅಕ್ಕನೂ ಬತ್ತಿಲ್ಲ ಅಣ್ಣನೂ ಬತ್ತಿಲ್ಲ, ಹೆಂಗೆ ಕೂತಿದ್ದಾರಲ್ಲಿ ತೊಟ್ಲಲ್ಲಿ.
ಫೈನಲಿ ನಾವು ಕೂಡ ಮನೆಯಿಂದ ಹೊರಟು ಹಸ್ಬೆಂಡ್ ಕಾರಲ್ಲಿ ಎಲ್ಲರನ್ನು ಕೂರಿಸ್ಕೊಂಡು ಹೋದ್ರು, ಲಗೇಜ್ ಇದ್ದು ಅಂತ ಹೇಳಿ. ಹಾಗೆ ಮಗಳನ್ನೂ ಕೂಡ ಕಾಲೇಜಿಗೆ ಡ್ರಾಪ್ ಮಾಡಬೇಕಿತ್ತು, ಅದಕ್ಕೆ ಅದೇ ಗಾಡೀಲಿ ಮಗಳನ್ನೂ ಕೂಡ ಕಾಲೇಜಿಗೆ ಕರ್ಕೊಂಡೋಗಿ ಡ್ರಾಪ್ ಮಾಡಿ, ಅದಾದಮೇಲೆ ಹಸ್ಬೆಂಡು ನಮ್ಮನ್ನು ದೇವಸ್ಥಾನಕ್ಕೆ ಡ್ರಾಪ್ ಮಾಡಿಕೊಟ್ರು. ಏಕೆಂದರೆ ಈ ನಾವು ಹೋಗ್ತಾ ಇರೋದು ಐದನೇ ತಾರೀಕು. ನಮ್ಮ ಮನೆ ದೇವ್ರ ಪೂಜೆನೂ ಕೂಡ ಇತ್ತು, ಮೂಗೂರು ತ್ರಿಪುರ ಸುಂದರಿ ಅಂತ, ಅಲ್ಲಿಗೂ ಕೂಡ ಪೂಜೆ ಮಾಡಿಸ್ಕೊಂಬರ್ಬೇಕಿತ್ತು. ಅದಕ್ಕೆ ಅವರು ನನಗೆ ಲೇಟ್ ಆಗಿಬಿಡುತ್ತೆ ಹೋಗೋಷ್ಟ್ರಲ್ಲಿ ಅಂತ ಹೇಳಿ ನಮ್ಮನ್ನು ಆ ದೇವಸ್ಥಾನ ಹತ್ರ ಬಿಡಲಿಲ್ಲ, ರೋಡ್ ಹತ್ರನೇ ಬಿಟ್ಟರು. ಅಲ್ಲಿಂದ ನಾವು ಮತ್ತು ನಮ್ಮ ಫ್ರೆಂಡು ಮತ್ತು ರತ್ನಕ್ಕ ಎಲ್ಲ ನಡ್ಕೊಂಡು ಬಂದು ದೇವಸ್ಥಾನದ ಜಾಗದಲ್ಲಿ. ಅಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲ ಜನ ನಮ್ಮ ಕಡೆಯವರು ಬಂದು ಕೂತಿದ್ರು. ಇನ್ನು ಸ್ವಲ್ಪ ಜನ ಒಳಗಡೆ ಬೇರೆ ಬೇರೆ ಕಡೆಯಿಂದನೇ ಬರ್ತಿದ್ರು. ಆಲ್ಮೋಸ್ಟ್ ನನಗೆ ಗೊತ್ತಿರೋಂಗೆ ಇದೊಂದೇ ಜಾಗದಲ್ಲಿ ಮಾಲೆ ಹಾಕೋದು. ಇದು ಲಕ್ ಲಕ್ಷ್ಮೀ ಟ್ಯಾಕೀಸ್ ಹಿಂಭಾಗದ ರೋಡ್ ಇದೆ, ಜೋ ಅಂದರೆ ಅಗ್ರಹಾರ ಸರ್ಕಲ್ ಅಂತಲೇ ಹೇಳ್ಬೋದು. ಅಲ್ಲಿ ಹಿಂಭಾಗದ ರೋಡಲ್ಲಿ ಲಕ್ಷ್ಮೀ ಟ್ಯಾಕೀಸ್ ಹಿಂಭಾಗನೇ ಬರುತ್ತೆ. ಅಲ್ಲಿ ಪ್ರತಿ ವರ್ಷವೂ ಕೂಡ ನಾವು ಇಲ್ಲೇ ಹಾಕಿಸ್ಕೊಳ್ಳೋದು. ತುಂಬ ಚೆನ್ನಾಗಿ ಹಾಕ್ತಾರೆ, ತುಂಬ ಚೆನ್ನಾಗಿ ನೀಟಾಗಿ ಹಾಕ್ತಾರೆ. ಸಿಕ್ಕಾಪಟ್ಟೆ ರಶ್ಶು. ಫಸ್ಟು ಹೋಗಿ ಯಾರು ಹೆಸರು ಕೊಟ್ಟಿರ್ತಾರೆ ಅವ್ರಿಗೆ ಹಾಕೋದು, ಯಾಕೆಂದರೆ ಅಷ್ಟೊಂದು ರಶ್ ಆಗಿಬಿಡುತ್ತೆ. ನಾವು ಹೋದಾಗ ಐನೂರು ಜನ ಹಾಕಿಸ್ಕೊಳ್ತಾಯಿದ್ರು. ಅದರಿಂದ ಸದ್ಯಕ್ಕೆ ನಮ್ಮದು ಎರಡನೇದು ಮೂರನೇದು ನಾವು ಲೀಸ್ಟ್ ಕೊಟ್ಟಿದ್ದು. ಬೇಗನೆ ಮಾಲೆ ಎಲ್ಲ ಹಾಕಿಸ್ಕೊಳ್ಬೋದು ಅಂತ ಹೇಳಿ ನಾವು ಬೇಗನೆ ಕೊಟ್ಟಿದ್ದು. ಕುಂಕುಮಾರ್ಚನೆ ಮಾಡೋರು ಕುಂಕುಮಾರ್ಚನೆಯೂ ಕೂಡ ಮಾಡಿಸಿದ್ರು. ಹಾಗೆ ಅದ್ರ ಬಗ್ಗೆ, ದೇವಸ್ಥಾನದ ಬಗ್ಗೆ, ಹಾಗೆ ಯಾವ ಥರ ದರ್ಶನ ಮಾಡಬೇಕು, ಹೆಂಗೆ ದರ್ಶನ ಮಾಡಬೇಕು, ಯಾವ ಥರ ದರ್ಶನ ಮಾಡಬೇಕು ಅಂತ ಲಾಸ್ಟಲ್ಲಿ ಮೇನ್ ಏನಿದ್ದಾರೆ ಆದಿಶಕ್ತಿ ಪರಾಶಕ್ತಿ ಮೇನ್ ಗುರುಗಳು ಅವರು ಲಾಸ್ಟಲ್ಲಿ ಹೇಳ್ತಾರೆ, ನಿಮಗೆ ಗೊತ್ತಾಗುತ್ತೆ. ಅದಾದಮೇಲೆ ಅರ್ಚನೆ ಮಾಡಿಸೋರು ಅರ್ಚನೆ ಮಾಡಿಸಿದ್ರು. ಅರ್ಚನೆ ಎಲ್ಲ ಮಾಡಿಸಾದ್ಮೇಲೆ ಈಚೆಗಡೆ ಸಿಕ್ಕ ಅಂದರೆ ಒಳಗಡೆ ಸಿಕ್ಕಾಪಟ್ಟೆ ರಶ್ ಇರೋದ್ರಿಂದ ಈಚೆನೇ ಈ ಸತಿ ಈಚೆಗಡೆನೇ ಪೂಜೆ ಮಾಡಿದ್ರು. ಯಾಕೆಂದರೆ ಐನೂರು ಜನಕ್ಕೂ ಜಾಗ ಹಿಡಿಯಲ್ಲ ಅಂತ ಹೇಳಿ ಈಚೆಗಡೆನೇ, ಅಂದರೆ ಫಸ್ಟು ಮಾಲೆ ಹಾಕೋಕ್ಕಿಂತ ಮುಂಚೆ ಅಲ್ಲಿ ಕೆಳಗಡೆ ಪಾದ ಎಲ್ಲನೂ ತೊಳೆದು ಪಾದಕ್ಕೆ ಏನಿದೆ ಗಂಧ, ಅರಿಶಿನ, ಕುಂಕುಮ ಎಲ್ಲನೂ ಸವರಿ, ಹಣೆಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಮಾಲೆಗೆ ಏನಿದೆ ಅರಿಶಿನ ಕುಂಕುಮ ಇಟ್ಕೊಳ್ಳೋರು ಇಟ್ಕೊಂಡು, ಅದಾದಮೇಲೆ ಒಳಗಡೆ ಬಂದು ಎಲ್ಲ ಪೂಜೆ ಎಲ್ಲ ಆದಮೇಲೆ ಪಾದದ ಪೂಜೆ ಏನಿರುತ್ತೆ ಅದೆಲ್ಲ ಒಬ್ಬರು ತೋರಿಸ್ತಾರೆ. ಅಲ್ಲಿ ಮೇನ್ ಗುರುಗಳು ಏನಿರ್ತಾರೆ ಅವರು ತೋರಿಸ್ತಾ ಹೋಗ್ತಾರೆ. ತುಂಬ ಸೋಷಿಯಲ್ ಆಗಿ ತುಂಬಾ ತುಂಬ ಫ್ರೀಡಮ್ ಆಗಿ ಅಲ್ಲಿ ಮಾಲೆ ಹಾಕೋರು ತುಂಬಾ ಫ್ರೀಡಮ್ ಆಗಿ ಮಾತಾಡ್ತಾರೆ, ತುಂಬ ಫ್ರೀಡಮ್ ಆಗಿ ಹೇಳ್ಕೊಡ್ತಾರೆ. ಅದೊಂದು ಖುಷಿ ಆಗುತ್ತೆ. ಯಾವಾಗಲೂ ತುಂಬ ಖುಷಿ ಖುಷಿಯಿಂದನೇ ಮಾತಾಡಿಸ್ತಾರೆ ಹೋದಾಗೆಲ್ಲ. ನನಗಂತೂ ಸಿಕ್ಕಾಪಟ್ಟೆ ನಿಜವಾಗ್ಲೂ ಖುಷಿನೇ ಆಯಿತು. ಅದಾದಮೇಲೆ ಎಲ್ಲ ಪಾದದ ಬಗ್ಗೆ ಒಬ್ಬರು ತೋರಿಸ್ತಾರೆ. ಫಸ್ಟು ಈ ಥರ ಮಾಡಬೇಕು, ಹಿಂಗೆ ಹಾಕಿಸ್ಕೋಬೇಕು ಅಂತ ಹೇಳಿ ಅವರು ತೋರಿಸಾದ್ಮೇಲೆ ಒಬ್ರೊಬ್ರಿಗೆ ಒಬ್ಬರುಗಳು ಆದಿಶಕ್ತಿಗಳು ಏನಿದ್ದಾರೆ, ಅವರು ಶಕ್ತಿಗಳೇನಿದ್ದಾರೆ, ಅವರು ಒಬ್ರಿಗೆ ಒಬ್ರಿಗೆ ಮಾಡ್ತಾ ಹೋಗ್ತಾರೆ. ಪಾದ ಎಲ್ಲ ಆದಮೇಲೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಎಲ್ಲ ಆದಮೇಲೆ ಒಳಗಡೆ ಪೂಜೆ ಸ್ಟಾರ್ಟ್ ಮಾಡ್ತಾ, ಅದು ಒಂದೊಂದಾಗಿ ಸ್ಟಾರ್ಟ್ ಮಾಡಬೇಕಲ್ಲ, ರಶ್ ಆಗ್ಬಿಡ್ತಾರೆ ಅಂತೇಳಿ ಪಾ ಸ್ಟಾರ್ಟ್ ಮಾಡಿ ಮೇನ್ ಯಾರು ಯೆಲ್ಲೋ ಕಲರ್ ಡ್ರೆಸ್ ಹಾಕಿದಾರಲ್ಲ ಅವರು ಬಂದು ಈಗ ಎಂಟು ವರ್ಷ ಒಂಬತ್ತು ವರ್ಷ ಆಗಿರೋರು ಆ ಥರ ಸ್ಯಾರಿ ಹಾಕ್ಕೊಳ್ಳೋದು. ಈ ಹೊಸ್ದಾಗಿ ರೆಡ್ ಈ ಮೇನ್ ಬರೋರು ಈ ಥರ ಬೇವಿನ ಸೊಪ್ಪೆಲ್ಲ ಡಿಸೈನ್ ಇರೋ ಸೀರೆ ಹಾಕ್ಕೊಳ್ಳೋದು ಅಂತ ನಾನು ಕೇಳ್ಪಟ್ಟಿದ್ದೀನಿ.
ಪಾದ ಪೂಜೆ ಮಾಡಿಸಿ, ಪಾದ ಪೂಜೆ ಮಾಡಿಸ್ಬೇಕು. ಅಮ್ಮ, ಇಲ್ಲಿರೋರು ಮಾತ್ರ.
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ನಿಮಗೆ.
ಅಮ್ಮ ಬನ್ನಿ, ಈ ಕಡೆ ಬನ್ನಿ, ನಿಮಗೆ ಹೇಳ್ತಾ ಇರೋದು ಬನ್ನಿ.
ಅದಾದಮೇಲೆ ನೋಡ್ತಾ ಇರ್ಬೋದು ಪೂಜೆ ನಡೀತಾ ಇತ್ತು. ಪೂಜೆ ಎಲ್ಲ ಆದಮೇಲೆ ಮಾಲೆಗಳನ್ನ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು. ಏನು ಇರುಮುಡಿ ಏನು ಚೀಲ ಇದೆ ಅದು ಇರುಮುಡಿನ ಏರ್ಸೋಕ್ಕೆ ಸ್ಟಾ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಯಾರಪ್ಪ ಹೋಗಿ, ಆ ಕಡೆ ಹೋಗಿ, ಇಲ್ಲಿ ಯಾರ್ದಿದೆಯಾ ಅದು ಮಾತ್ರ. ಬನ್ನಿ, ಈ ಕಡೆ ಬನ್ನಿ, ಹೊರಗಡೆ ಹೊರಗಡೆ ಕೂತ್ಕೊಳ್ಳಿ,
ನಾವು ಕೂಡ ಎಲ್ಲ ಹಾಕಿಸ್ಕೊಂಡು ಅಲ್ಲಿರೋ ಭಕ್ತಾದಿಗಳೆಲ್ಲ ನೋಡಿಕೊಂಡು ಫೈನಲಿ ಇರುಮುಡಿ ಚೀಲ ಎಲ್ಲ ಹಾಕಿಸ್ಕೊಂಡು ಮಾಲೆ ಎಲ್ಲ ಹಾಕಿಸ್ಕೊಂಡು ನಾವು ಕೂಡ ಹೊರಗಡೆ ಫೈನಲಿ ಬಂದು
ಹೊರಗಡೆ.
ஒரு பக்கம் இது, ஒரு பக்கம் ஒரு மாதிரி இருக்கும். இப்போ ஒரு பக்கம் இதா இருக்கும், ஒரு பக்கம் இதா இருக்கும். இது எடுங்க, இது எடுங்க.
ಮಾಲೆ ಇರ್ಬಿಡಿದ್ರೆ ಬನ್ನಿ ಹಿಂದ್ಗಡೆ, ಸ್ವಲ್ಪ ಜಾಗ ಕೊಡಿ, ಹಿಂದ್ಗಡೆ ಹಿಂದ್ಗಡೆ ಜಾಗ ಕೊಡಿ.
ಫೈನಲಿ ನಮ್ಮ ಕಡೆಯವ್ರು ಕೂಡ ಮಾಲೆ ಎಲ್ಲ ಹಾಕಿಸ್ಕೊಂಡಾದ್ಮೇಲೆ ನಾನು ಕೂಡ ಈಗ ಮಾಲೆ ಹಾಕಿಸ್ಕೊಳ್ತಾ ಇದ್ದೀನಿ. ಇರುಮುಡಿ ಚೀಲ ಎಲ್ಲನೂ ನೋಡ್ತಾ ಇರ್ಬೋದು ನೀವು. ಮನಸ್ಸಲ್ಲಿ ನಾನು ಅಂದ್ಕೊಂಡಿರೋದೆಲ್ಲ ಆಗಲಿ ಅಂತ ದೇವರಲ್ಲಿ ನಿಷ್ಠೆಯಿಂದ ಪ್ರಾರ್ಥನೆ ಮಾಡಿಕೊಂಡು ಮಾಲೆ ಎಲ್ಲನೂ ಹಾಕಿಸ್ಕೊಂಡು ಆದಮೇಲೆ ಇರುಮುಡಿ ಚೀಲ ಎಲ್ಲನೂ ಕಟ್ಟಿಸ್ಕೊಂಡು ಆದಮೇಲೆ ನೋಡ್ತಾ ಇರ್ಬೋದು ಸುತ್ತ ಪ್ರದಕ್ಷಿಣೆ ಹಾಕಿ ಅಂತ ಹೇಳಿದರು. ಸುತ್ತ ಪ್ರದಕ್ಷಿಣೆ ಹಾಕಿ ಈ ದೊಡ್ಡ ಗುರುಗಳು ಏನಿದ್ದಾರೆ ಅವರು ನಾಲ್ಕೈದು ಜನಕ್ಕೆ ನೀನು ಕೂಡ ಮಾಲೆಯನ್ನು ಅದೇನು ಹೇಳ್ಕೊಡ್ತಾರೆ ಆ ರೀತಿ ಹಾಕು ಅಂತ ಹೇಳಿದ್ರು. ನಾನು ಕೂಡ ಅವ್ರಿಗೆ ನಾಲ್ಕೈದು ಜನಕ್ಕೆ ಹಾಕಾದ್ಮೇಲೆ ಈಚೆಗಡೆ ಫೈನಲಿ ಬಂದೆ.
ಹಿಂದೆ ಹೋಗಿ ಮಾಲೆ ಮುಡಿ ಇದು ಸ್ವಲ್ಪ ಹಿಂದೆ ಹೋಗಿ ಜಾಗ ಇದೆ, ಬನ್ನಿ ಅಮ್ಮ. ಮಾಲೆ ಮುಡಿ ದೃಷ್ಟಿ ಆಗುತ್ತೆ.
ಇರ್ಮುಡಿ ಎಲ್ಲ ಹಾಕಿಸ್ಕೊಂಡು ಒಬ್ಬರೊಬ್ಬರಾಗಿ ಈಚೆ ಬರ್ತಿದ್ದಂಗೆ ನೋಡ್ತಾ ಇರ್ಬೋದು ಎಷ್ಟು ರಸ್ ಆಗ್ಬಿಟ್ರು ಅಂದರೆ ಎಲ್ಲರಿಗೂ ಒಟ್ಟಿಗೆ ಹಾಕಿ ಅವರು ಏನು ಬ ಅವರು ದೇವ್ರ ಬಗ್ಗೆ ಏನು ಹೇಳ್ತಾರೆ ಅದನ್ನು ಕೇಳ್ಕೊಂಡು ಹೋಗ್ಬೇಕು ಅಂತ ಅಂತ ಹೇಳ್ತಾ ಇದ್ರು. ಆದರೆ ಸಿಕ್ಕಾಪಟ್ಟೆ ರಶ್ ಆಗಿರೋದ್ರಿಂದ ಎಷ್ಟು ಕವರ್ ಆಗುತ್ತೆ ಅಷ್ಟು ಮಾಡಿ ಫೈನಲಿ ಅವರು ನಮ್ಗೇನು ತಿಳುವಳಿಕೆ ಹೇಳಬೇಕು ಅದೆಲ್ಲ ಹೇಳಿದ್ರು.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ,
ತಾಯಿ ದರ್ಶನ ಹೇಗೆ ಮಾಡಬೇಕು ಅಂತ ಹೇಳೋಕ್ಕಿಂತ ಮುಂಚೆ ಫಸ್ಟ್ ದೃಷ್ಟಿ ಪರಿಹಾರ ಅಂದರೆ ದೃಷ್ಟಿ ತೆಗಿತಾರೆ, ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ ಅವರು ನಮಗೇನಿದೆ ಬಂದಿರುವಂಥ ಮಾಲೆ ಹಾಕಿಸ್ಕೊಂಡು ಇರ್ಮುಡಿ ಕಟ್ಟಿಸ್ಕೊಂಡವ್ರೆಲ್ಲರಿಗೂ ದೃಷ್ಟಿ ತೆಗ್ದು ಆರತಿ ತೆಗ್ದು ಬೂತ್ ಕುಂಬಳಕಾಯಿಂದ ದೃಷ್ಟಿ ತೆಗಿತಾ ಇದ್ರು. ದೃಷ್ಟಿ ತ ಫೈನಲ್ ದೃಷ್ಟಿ ಎಲ್ಲ ತೆಗ್ದಾದ್ಮೇಲೆ ಗುರುಗಳು ದೊಡ್ಡ ಗುರುಗಳು ವಿಷಯನ ತಿಳಿಸಿದ್ರು.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ. ಇದ್ದೀರಾ? ಭಯ ಭಕ್ತಿ ಎರಡು ಇರಬೇಕು. ಆ ಭಯ ಭಕ್ತಿ ಇಲ್ಲ ಅಂತಂದ್ರೆ ಈ ತರಾನೇ ಆಗುತ್ತೆ. ಬೇಕಾಗಿಲ್ಲ ನಮಗೆ. ಯಾವ ಉದ್ದೇಶಕ್ಕಾಗಿ ಹೋಗ್ತಾ ಇದೀವಿ ಅದು ಬಹಳ ಮುಖ್ಯ. ನಿಮ್ಮ ಕಷ್ಟ ಕಾರ್ಪಣ್ಯಕ್ಕಾಗಿ ಹೋಗ್ತಾ ಇದ್ದೀರಾ ಹೊರತು ನನಗಾಗಿ ಬಂದಿಲ್ಲ. ಅವಳ ಹತ್ರ ಬೇಡ್ಕೋಬೇಕು. ಅವಳ ಪಾದಾರವಿಂದಗಳಿಗೆ ನಾವು ಶರಣಾಗತಿ ಆಗ್ಬೇಕು. ಅಮ್ಮ, ನನ್ನ ಕಷ್ಟನೆಲ್ಲ ತೀರ್ಸು. ಹೋಗಿ ನಿಮಗೆ ಒಂದು ಕಡೆ ಇರುಮುಡಿಯನ್ನ ಬಿಚ್ಚಿಸ್ತಾರೆ, ಅಕ್ಕಿಯನ್ನ ಕೊಡ್ತಾರೆ. ಇನ್ನೂ ಒಂದ್ ಸ್ವಲ್ಪ ಮುಂದೆ ಬಂದ್ರೆ ತೆಂಗಿನಕಾಯಿನ ಹೊಡೆದ್ಬಿಟ್ಟು ಒಂದು ಹೋಳು ತೆಂಗಿನಕಾಯಿ ನಿಮಗೆ ಕೊಡ್ತಾರೆ. ಅಲ್ಲಿಂದ ಮುಂದೆ ಬಂದಾಗ ದೇವಿಯನ್ನ ನೋಡುವಂತಹ ಒಂದು ಸಂದರ್ಭ ನಮಗೆ ಬರ್ತದೆ. ಆ ಸಂದರ್ಭದಲ್ಲಿ ನಾವು ಬೇರೆಯನ್ನ ಜ್ಞಾಪಿಸ್ಕೊಳ್ಳದೆ ಮಾಡದೆ ಯಾವ ಒಂದು ದೇವ ದೇವಿಯನ್ನ ಸ್ಮರಣೆಯನ್ನ ಮಾಡ್ತಾ ಇದ್ದೀವಿ, ಅವಳ ಸ್ಮರಣೆಯನ್ನ ಮಾಡ್ತಾ ಹೋಗ್ಬೇಕು. ಅಲ್ಲಿ ನಾಲ್ಕು ಲೈನ್ಗಳನ್ನು ಮಾಡಿದ್ದಾರೆ. ಆ ಲೈನ್ಗಳಲ್ಲಿ ಹೋಗ್ತಾ ದೇವರನ್ನ ನೋಡ್ಕೊಂಡು ಹೋಗ್ಬೇಕು. ಜೊತೆಗೆ ನಾವು ಬಿಡ್ತಕ್ಕಂಥ ತೀರ್ಥ, ಅಭಿಷೇಕದ ತೀರ್ಥ ಎಲ್ಲಿ ಹೋಗುತ್ತೆ ಅಂತ ಇಲ್ಲಿವರೆಗೂ ಕೆಲವರು ನೋಡಿರ್ತೀರಾ, ಕೆಲವರು ನೋಡೋದಕ್ಕೂ ಚಾನ್ಸಸ್ ಇಲ್ಲ. ಯಾಕೆ ಅಂತಂದ್ರೆ ಅಷ್ಟು ಬೇಗ ನಿಮ್ಮನ್ನ ಕಳಿಸ್ಬಿಡ್ತಾ ಇರ್ತಾರೆ. ಆದ್ರಿಂದ ನಿಮ್ಮ ಮನಸ್ಸು ಆ ದೇವಿಯಲ್ಲಿರ್ಬೇಕು. ನಾನು ಬಿಡ್ತಕ್ಕಂಥ ತೀರ್ಥ ಮುಂದೆ ಇರ್ತಕ್ಕಂಥದ್ದು ಶಿವಲಿಂಗವನ್ನು ಮಾಡಿದ್ದಾರೆ, ಅದು ಬೆಳ್ಳಿಯಲ್ಲೇ ಮಾಡಿದ್ದಾರೆ. ಅದ್ರ ಮೇಲೆ ಬಿಟ್ಟಾಗ ಅದು ಬೆಳ್ಳಿಯ ಕವಚದ ಕೊಳವೆಯ ಮೂಲಕ ಮುಂದೆ ಇರತಕ್ಕಂಥ ನಮ್ಮ ಜಗತ್ ವಿಖ್ಯಾತನಾದಂತಹ ಈಶ್ವರನ ಮೇಲೆ ಹೋಗಿ ಬೀಳ್ತಾ ಇದೆ. ಅದು ಯಾರಿಗ್ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ. ಅಲ್ಲಿ ಉದ್ಭವ ಲಿಂಗ ಇದೆ, ಆ ಉದ್ಭವ ಲಿಂಗದಲ್ಲಿ ಹೋಗಿ ಬೀಳ್ತಾ ಇದೆ. ಸೊ ಆದ್ರಿಂದ ನೀವು ಅದನ್ನು ನೋಡ್ಬೇಕು, ಕಣ್ತುಂಬ ಆ ದೇವಿಯನ್ನ ಕಣ್ತುಂಬ ನೋಡ್ಕೋಬೇಕು.
ಪೂರ್ತಿಯಾಗಿ ನಮಗೆ ಓಂ ಶಕ್ತಿ ಬಗ್ಗೆ ತಿಳಿಸ್ಕೊಟ್ಟಿದ್ದ ಗುರುಗಳಿಗೆ ಧನ್ಯವಾದಗಳನ್ನ ಹೇಳ್ತಾ ಪ್ರಸಾದ ಕೊಡ್ತಾಯಿದ್ರು. ಉಪ್ಪಿಟ್ಟು ಮಾಡಿದ್ರು. ಪ್ರಸಾದ ಈಸ್ಕೊಂಡು ನಾವು ನಾವು ಕೂಡ ಪ್ರಸಾದ ಎಲ್ಲ ಲೈನಲ್ಲಿ ನಿಂತ್ಕೊಂಡು ಈಸ್ಕೊಂಡು ತಿನ್ಕೊಂಡು ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ದೋ. ಹಾಂ, ಮತ್ತೆ ನಾವು ನಡ್ಕೊಂಡು ನಾವು ಬಂದಿದ್ದು ಸೇರಿದ್ದು ಕೋಟೆ ಮಾರಮ್ಮನ ದೇವಸ್ಥಾನ ಹತ್ರ. ಪ್ರತಿ ವರ್ಷ ಇಲ್ಲಿಂದನೇ ಹೋಗೋದು. ಇಲ್ಲಿಗೆ ಟಿ ಟಿ ಬರುತ್ತೆ, ಆ ಟಿ ಟಿಗೆ ಪೂಜೆ ಮಾಡಿ ನಾವು ಹೊರಡ್ತೀವಿ. ಅಷ್ಟರಲ್ಲಿ ಇನ್ನೂ ಟಿ ಟಿ ಬಂದಿರಲಿಲ್ಲ ಅಂತ ಹೇಳಿ ದೇವಸ್ಥಾನ ಒಳಗಡೆ ಹೋಗಿ ಇಲ್ಲೂ ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಕೈ ಮುಕ್ಕೊಂಡು ನಾವು ಹೊರಗಡೆ ಬಂದು ಅಷ್ಟರಲ್ಲಿ ಎಲ್ಲ ಕೂತಿದ್ರು. ನಾವು ದೇವಸ್ಥಾನ ಒಳಗಡೆ ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲ ಬಂದು ಅವರು ಸ್ಕೂಟ್ರು ಬೈಕ್ ಎಲ್ಲ ತಂದಿದ್ರು ಮನೆಯವ್ರ ಕಡೆಯಿಂದ. ಅಲ್ಲಿ ಆಲ್ರೆಡಿ ಎಲ್ಲ ಡಾ ಡ್ರಾಪ್ ಮಾಡಿಸ್ಕೊಂಡಿದ್ರು. ನಾವು ನಡ್ಕೊಂಡೇ ಬಂದು ಅಲ್ಲಿಂದ ನಡ್ದಂಗೆ ಆಗುತ್ತೆ ಅಂತ ಹೇಳಿ ನಡ್ಕೊಂಡು ಬಂದು ಫೈನಲ್ ನಾವು ಅವರಿರೋ ಜಾಗ ಹತ್ರನೇ ಹೋದು ಎಲ್ಲ ಕೂತ್ಕೊಂಡಿದ್ರು. ಅದಾದಮೇಲೆ ಫೈನಲಿ ಏನು ಟಿ ಟಿ ಇದೆ, ಆ ಟಿ ಟಿ ಬಂತು. ಟಿ ಟಿಗೆಲ್ಲ ಪೂಜೆ ಮಾಡಿ ಓಂ ಶಕ್ತಿ ಪರಾಶಕ್ತಿ ಅಂತ ಹೇಳಿ ಜೈಕಾರ ಹಾಕ್ತಾ ನಮ್ಮ ಜರ್ನಿನ ಮತ್ತೆ ಸ್ಟಾರ್ಟ್ ಮಾಡ್ದೋ.
ಶಕ್ತಿ ಪರಾಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಆದಿಪರಾಶಕ್ತಿಯೇ.
ಅಂತೂ ಇಂತೂ ಟಿ ಟಿಗೆಲ್ಲ ಪೂಜೆ ಮುಗಿಸ್ಕೊಂಡು ನಾವು ಟಿ ಟಿ ಒಳಗಡೆ ಹತ್ಕೊಂಡು ಹದಿನಾಲ್ಕು ಸೀಟು ನಾವು ಹೋಗ್ತಾ ಇರೋದು. ಪರಿಚಯ ಇರೋರು ಇಲ್ದೋದವರು ಇಬ್ಬರು ಇದ್ದರು. ಇರೋರನ್ನ ಇಲ್ದೋದವ್ರನ್ನ ಎಲ್ಲರನ್ನೂ ಪರಿಚಯ ಮಾಡಿಕೊಂಡು ತುಂಬ ಖುಷಿಯಿಂದ ಟ್ರಿಪ್ಪನ್ನು ಎಂಜಾಯ್ ಮಾಡಿಕೊಂಡು ತಾಯಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ತೀರ್ಮಾನ ಮಾಡಿಕೊಂಡು ನಾವು ನೆಕ್ಸ್ಟು ಹೊರಟಿದ್ದು ನಿಮಿಷಾಂಬ ಟೆಂಪಲ್ಗೆ. ಶ್ರೀರಂಗಪಟ್ಟಣ ಹತ್ರ ಇರುವಂತಹ ನಿಮಿಷಾಂಬ ಟೆಂಪಲ್ಗೆ ಬಂದು ಅಲ್ಲೂ ಕೂಡ ರಶ್ ಇರಲಿಲ್ಲ, ತುಂಬ ಬೇಗನೆ ದರ್ಶನ ಆಯಿತು. ಅಂದರೆ ನೋಡ್ತಾ ಇರ್ಬೋದು ನೀವೇ, ಲೈನಲ್ಲಿ ಅಷ್ಟು ಜನ ಇರಲಿಲ್ಲ. ಸಾಲುಗಟ್ಟಿ ನಾವು ಬೇಗನೆ ಆ ಫಾಸ್ಟ್ ಮೂಮೆಂಟಲ್ಲಿ ಹೋಗಿ ದರ್ಶನ ಮಾಡಿಕೊಂಡು ಹಾಗೆ ವಿಘ್ನ ವಿನಾಯಕನಿಗೆ ಕೈ ಮುಕ್ಕೊಂಡು ವೀರಾಂಜನೇಯಗೂ ಕೈ ಮುಕ್ಕೊಂಡು ನೆಕ್ಸ್ಟು ನಾವು ಹೊರಟಿದ್ದು ಆ ಪ್ರಸಾದಕ್ಕೆ. ಪ್ರಸಾದ ಅಂದಮೇಲೆ ಕೇಳಲೇಬೇಕಾ, ಬಿಟ್ಟಿಯಾಗಿ ಸಿಕ್ಕಿದ್ರೆ ಬಿಡಲ್ಲ, ಇನ್ನು ಪ್ರಸಾದ ಅಂದಮೇಲೆ ಬಿಡ್ತೀವ? ದೇವಸ್ಥಾನದಲ್ಲಿ ಸಿಗುವಂಥ ಪ್ರಸಾದ ಅಮೃತ ಅಂತಲೇ ಹೇಳ್ಬೋದು. ಆ ಪಾಯಸ ಆಗಿರ್ಬೋದು, ಅನ್ನ ಸಾಂಬಾರು ಆಗಿರ್ಬೋದು, ಕೊಡುವಂಥ ಉಪ್ಪುಂಕೆ ಆಗಿರ್ಬೋದು, ಸೂಪರಾಗಿತ್ತು. ಪ್ರಸಾದ ಎಲ್ಲ ತಿಂದ್ಕೊಂಡು ಹಾಗೆ ಸಾಕ್ತಾ ಇರಬೇಕಾದ್ರೆ ಆ ತರಕಾರಿಗಳು, ಆ ಬೀನಿಸು, ಕ್ಯಾರೆಟು, ಅವರೆಕಾಯಿ, ಸಪೋಟ ತುಂಬಾ ಚೆನ್ನಾಗಿತ್ತು. ಕಣ್ಣಿಗೆ ಬೇಕಾದೆಲ್ಲ ಕಾಣಿಸ್ತಿತ್ತು, ತಗೊಳಕ್ಕಾಗಲ್ಲ, ನಾಲ್ಕು ದಿನ ಟ್ರಿಪ್ಪು ಮಡಿಕೊಂಡ್ರೆ ಟಿ ಟಿಲಿ ಬಾಡೋಗುತ್ತೆ ಅಂತ ಹೇಳಿ ಹಾಗೆ ಮುಂದೆ ಸಾಕ್ತಾ ನೇತ್ರಾವತಿ ಕಾಣ್ತು. ನೇತ್ರಾವತಿಗೂ ಒಂದು ಐದು ನಿಮಿಷ ಕುತ್ಕೊಂಡು ನೆಕ್ಸ್ಟು ನಾವು ಹೊರಟಿದ್ದು ಗೌಡಗೆರೆ ತಾಯಿ ಚಾಮುಂಡೇಶ್ವರಿ ಟೆಂಪಲ್ಗೆ. ಗೌಡಗೆರೆ ಟೆಂಪಲ್ಗೆ ಬಂದು ಬಂದ ತಕ್ಷಣ ನೋಡ್ತಾ ಇರ್ಬೋದು ತಾಯಿ ವಿಗ್ರಹ ನೋಡಿದ್ರೆ ಒಂದು ಖುಷಿ. ಅದಾದಮೇಲೆ ಅಲ್ಲಿ ನೋಡ್ತಾ ನವಗ್ರಹ ಕೈ ಮುಕ್ಕೊಂಡು ವಿಘ್ನ ವಿನಾಯಕನ ಕೈ ಮುಕ್ಕೊಂಡು ಮುಂದೆ ಮಹದೇಶ್ವರ ಈಶ್ವರನ ದೇವಸ್ಥಾನ ಇತ್ತು, ಈಶ್ವರನ ದೇವಸ್ಥಾನ ಕೈ ಮುಕ್ಕೊಂಡು ಹಾಗೆ ಸಾಲುಗಟ್ತಾ ಮುಂದೆ ಸಾಲ್ದು. ಅದಾದಮೇಲೆ ನಮ್ಮ ಇಲ್ಲಿ ಲೇಡೀಸ್ ಏನಿದ್ದಾರೆ ಅವರೆಲ್ಲ ಕಾಯಿನನ್ನು ಅಂಟಿಸ್ತಾ ಇದ್ರು. ಅದಾದಮೇಲೆ ನಾವು ಕೂಡ ಮೇಲ್ಗಡೆ ಹತ್ತನ ತಾಯಿ ದರ್ಶನ ಮಾಡೋಣ ಅಂತ ಮೇಲ್ಗಡೆ ಹೋಗ್ತಾ ಇತ್ತು. ಆ ವಿಗ್ರಹ ನೋಡೋಕ್ಕೆ ಒಂಥರ ಖುಷಿ ಅಂತ ಅನಿಸುತ್ತೆ ನಿಜವಾಗ್ಲೂ.
ನೀವು ಜಯಮಾಂಟಿ ತಗ್ಸ್ಕೊಳ್ಳಿ ಅಲ್ಲಿ ಮುಂದೆ. ಯಾಕೆ ನಾವು ನಾವು ಹೋದಾಗ ಬಂದಿರ್ಲಿಲ್ಲ, ನೀರ್ ಇರ್ಲಿಲ್ಲ, ಬುಟ್ಟು ಇರ್ಲಿಲ್ಲ, ನಾವು ಬೇಗ ಬಂದಿದ್ವಲ್ಲ. ಫೋಟೋ ತಗೊಂಬೋದು, ಒಳ ಕಿಳಿಯಂಗಿಲ್ಲ.
ಅಂತೂ ಇಂತೂ ಗೌಡಗೆರೆ ತಾಯಿ ದರ್ಶನ ಮಾಡಿಕೊಂಡು ನೆಕ್ಸ್ಟು ನಾವು ಹೊರಟಿದ್ದು ಹೊಸೂರು ಅಥರ್ವಣ ಪತ್ಯಂಗೇರಿ ಶಕ್ತಿಪೀಠ ಅಂತ. ಇದು ತಮಿಳ್ನಾಡಲ್ಲಿ ತುಂಬ ದೊಡ್ಡ ದೊಡ್ಡ ವಿಗ್ರಹಗಳಿದೆ. ಅದೊಂದು ನೋಡೋಕೆ ಚೆಂದ. ಈ ಸೈಡೆಲ್ಲ ತುಂಬಾನೇ ವಿಗ್ರಹಗಳು ದೊಡ್ಡದಿರುತ್ತೆ. ಈಚೆಗಡೆ ವಿಡಿಯೋ ಮಾಡೋಕ್ಕೆ ಅವಕಾಶ ಇತ್ತು, ಒಳಗಡೆ ಮಾಡೋಕ್ಕೆ ಅವಕಾಶ ಇರಲಿಲ್ಲ. ಆದಷ್ಟು ಈಚೆಗಡೆನೆ ಕವರಿಂಗ್ ಮಾಡಿಕೊಂಡೆ. ಅಲ್ಲಿ ಹತ್ತು ರೂಪಾಯಿ ಕೊಟ್ಟರೆ ಮಡಕೆ ಕೊಡ್ತಾರೆ, ಆ ನೀರು ತುಂಬ ಕೊಡ್ತಾರೆ. ಅದನ್ನು ತಗೊಂಡೋಗಿ ತಾಯಿ ಅಲ್ಲಿ ಏನಿದೆ ಒಂದು ಪೈಪ್ ಇಟ್ಟಿರ್ತಾರೆ, ಅಲ್ಲಿ ಹಾಕಬೇಕು ಅಂತ ಹೇಳಿದ್ರು. ಅದನ್ನು ಹಾಕಿ ಕೈ ಮುಕ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ನೆಕ್ಸ್ಟ್ ನಾವು ಟಿ ಟಿ ಒಳಗಡೆ ಹೋದೋ. ಅಲ್ಲಿ ಸ್ನ್ಯಾಕ್ಸ್ ಎಲ್ಲ ಕೊಟ್ಟರು, ತಿಂತ ಕೂತ್ಕೊಂಡು.
ಈಗ ಸ್ನ್ಯಾಕ್ಸ್ ಟೈಮ್.
ರತ್ನಕ ನೀನೇ ಕೂತ್ಕೊಯ್ತ ಬಾ, ನೀನೆ.
ನೋಡು.
ನನಗ್ ನಾಲ್ಕು, ನಿಂಗೆ ಎಂಟು.
ನೀನ್ ಕೂತಿರತ್ತೆ ಬಿಡು ಒಲಿ.
ಏ, ನೀನ್ ತಿನ್ಕೊಬಿಟ್ಟಿದೆ ಎರಡು ಆಗ್ಲೇ.
ಹ್ಮ್.
ಹ್ಮ್.
ನಂದೇನಲ್ಲ.
ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಸುಮಾರು ಜನ ಕಾಲೆಳಿತಾ ಮಾತಾಡ್ತಾ ರೇಗಿಸ್ತಾ ನಾವು ನೆಕ್ಸ್ಟ್ ಬಂದಿದ್ದು ಹೋಟ್ಲಿಗೆ. ಹೋಟ್ಲಿಗೆ ಬಂದು ನಾವು ಆರ್ಡ್ರು ಮಾಡಿದ್ದು ಇಲ್ಲಿ ಏನಾದ್ರು ತಿನ್ನೋಣ ಅಂತ, ತುಂಬ ಲೇಟಾಗಿ ಹೋಗಿತ್ತು ಅಂತ ಹೇಳಿ ಅನ್ನದ ಐಟಮ್ ಏನು ಬೇಡ ಅಂತೇಳಿ ಆ ಪರೋಟ ಮತ್ತು ಮಶ್ರೂಮ್ದು ಗ್ರೇವಿ ತಗೊಂಡು ತುಂಬ ಚೆನ್ನಾಗಿತ್ತು. ಅದನ್ನು ತಿನ್ಕೊಂಡು ನೆಕ್ಸ್ಟ್ ನಾವು ಟಿ ಟಿಗೆ ಬಂದು ಟಿ ಟಿಗೆ ಬಂದು ನೆಕ್ಸ್ಟು ಎಲ್ಲಿ ಉಳ್ಕೋತೀವಿ ಅಂತ ಕೇಳೋದಕ್ಕೆ ಏನು ಆನ್ಸರ್ ಮಾಡಿದ್ರು ಗೊತ್ತಾ?
ಈ ಪ್ರೇಮಕ್ಕ, ಯಾವ ಊರಿದು?
ತಿರುವಣ್ಣಾಮಲೈ.
ನೀನು ಸರಿ ಬಿಡು, ಅಲ್ಲ ಕರ್ಕೊ ಹೋಗ್ ತೋರಿಸ್ತೀವಿ.
ಏ ಅದೇ ಮೈಸೂರ್ ಪಕ್ಕ ಬೆಂಗಳೂರು.
ಆ ಕೈ ಮುಕ್ಕ ಬಾ.
ಈಗ ಎದ್ದವ್ರ ಅದಕ್ಕೆ.
ಗೊತ್ತಿಲ್ದಿರೋರ್ಗೆ ಹಿಂಗ ಹೇಳ್ಕೊಡೋದ್ ನೀವು.
ನೀನ್ ನಾವು ಗೊತ್ತಿಲ್ಲ ಅಂತ ಕೇಳ್ತಾವಿ ತಾನೆ, ಹೇಳ್ಬೇಕಲ್ಲ ಹೆಸ್ರು ನೀನು.
ಗೊತ್ತಿರೋರು ಹೇಳ್ಕೊಡ್ಬೇಕು ನಗದ್ರೆ.
ಅಕ್ಕ, ಅಲ್ಲೇನ್ ಬಾಗ್ಲು ತೆಗ್ದಾರ?
ನಿಮಗ್ ಗೊತ್ತಿಲ್ದಿರ ನಮ್ಗೇನ್ ಗೊತ್ತು?
ಹೆಸ್ರೇಳು ಓಲಿ.
ನಮ್ಗೆ ಹೇಳಕ್ ಬರಲ್ಲ.
ಬಾಗಿಲು ತೆಗ್ದಾರ ಅಲ್ಲಿ? ಬಾಗಿಲು ತೆಗಿಯಲ್ಲ, ಬಾಗಿಲು ತೆಗಿಯಲ್ಲ.
ನೀವು ಸರಿ ಬಿಡಿ ಈಗ.
ಯಾವ್ದು? ಅರುಣಾಚಲೇಶ್ವರ. ಫಸ್ಟ್ ಪೂರ್ತಿ ಪೂರ್ತಿ ಹೆಸ್ರು ಹೇಳು, ಪೂರ್ತಿ ಹೇಳು.
ಅಲ್ಲ, ಒಟ್ನಲ್ಲಿ ಐದು ಗಂಟೆ ಮೇಲೇನೆ ಬಾಗಿಲು ತೆಗಿಯೋದು. ದೇವಸ್ಥಾನಕ್ಕೆ ಹೋಯ್ತಾಳೆ, ನಮಸ್ಕಾರ ಅಂತ ಅಲ್ಲಿಂದ ಓಡ್ತಾಳೆ ಈಶ್ವರ ದೇವಸ್ಥಾನಕ್ಕೆ. ಅಲ್ಲಿ ನಮಸ್ಕಾರ, ಅಲ್ಲಿಂದ ಕೆಲ್ಸ ಓಡ್ತಾಳೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಏನು ಆನ್ಸರ್ ಮಾಡಿದ್ರು ಅಂತ ಹೇಳಿ. ಹಾಗೆ ಸುಮ್ಮನೆ ಕಾಲೆಳಿತಾ ಇದ್ರು ಅಷ್ಟೇ, ನಾವು ಕೂಡ ಕಾಲೆಳಿತಾ ಇದ್ದು.
ಆಂಟಿ ಫುಲ್ ಹೈಪರ್ ಆಕ್ಟಿವ್.
ನಾವು ಉಳ್ಕೊಂಡಿದ್ದು ತಿರುವನಮಲೈಯಲ್ಲಿ. ಅಲ್ಲೇ ರೂಮ್ ಬುಕ್ ಮಾಡೋಣ ಅಂತ ಹೇಳ್ಬಿಟ್ಟು ರೂಮ್ಸ್ ನೋಡ್ಕೊಂಬರೋಣ ಅಂತ ಹೇಳಿ ಹೋಗಿದ್ರು.
ಈಗ ರೆಸ್ಟು.
ನಾವು ಅಷ್ಟೊತ್ತು ಕಡೆ ಟಿ ಟಿ ಕುತ್ಕೊಂಡು ಮಾತಾಡ್ತಾ ಇದ್ದು. ಅಂತೂ ಇಂತೂ ಫೈನಲ್ ರೂಮ್ ನೋಡ್ಕೊಂಡ್ ಬಂದರು. ಎರಡು ರೂಮ್ ಮಾಡಿದ್ರು. ಹದಿನಾಲ್ಕು ಜನದಿಂದ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಲಿಕೊಳ್ಳಿ ಅಂತ ಹೇಳಿದ್ರು. ಬಟ್ ಬ ವಿಶಾಲವಾಗಿತ್ತು ಜಾಗ. ಅಂತೂ ಇಂತೂ ಫೈನಲಿ ರೂಮ್ ಒಳಗಡೆ ನಾವು ಎಂಟ್ರಿ ಕೊಟ್ಟು, ರೂಮು ವಿಶಾಲವಾಗಿರೋದ್ರಿಂದ ನೆಮ್ಮದಿಯಾಗಿ ನಿದ್ದೆ ಮಾಡೋಣ, ಮಂಚ ಇತ್ತು ಅಂತ ಹೇಳಿ ನೆಮ್ಮದಿ ನಿದ್ದೆ ಮಾಡಿದ್ರೆ ಬೆಳಗಿನ ಜಾವ ಏಳಕ್ಕೆ ಬೇಗ ಅನುಕೂಲ ಆಗುತ್ತೆ ಅಂತ ಹೇಳಿ.
ಮೇಲ್ ಹೋಗೋರು ಹೋಗಿ. ಹ್ಮ್.
ಏಕೆಂದರೆ ಬೆಳಗಿನ ಜಾವ ಮೂರು ಗಂಟೆಗೆ ಏಳಬೇಕು ಅಂತ ಹೇಳಿದ್ರು. ನಾವು ಅಲ್ಲೋಗಿ ತಲುಪಿದ್ದು ಹನ್ನೆರಡು ಗಂಟೆ. ಹನ್ನೆರಡು ಗಂಟೆ ತಲುಪಿದ್ಕೆ ಒಂದು ಎರಡು ಮೂರು ಇನ್ನು ಮೂರು ಗಂಟೆ ಟೈಮ್ ನಾವು ನಿದ್ದೆ ಮಾಡಿ ಎದ್ದೊಳ್ಬೇಕು, ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ ಎಲ್ಲ ಲಗೇಜ್ ಎಲ್ಲ ಮಡಗಿ ರೆಸ್ಟ್ ಮಾಡ್ತಾ ಇದ್ದೀವಿ.
ಇದು ಆ, ಓಂ ಶಕ್ತಿ ಭಾಗ ಒಂದಾಗಿರುತ್ತೆ. ಯಾಕೆಂದರೆ ಕಂಟಿನ್ಯೂ ವಿಡಿಯೋ ಮಾಡೋಕ್ಕಾಗಲ್ಲ, ತುಂಬ ಲಾಂಗ್ ವಿಡಿಯೋ ಆಗುತ್ತೆ ಅಂತ, ಆಲ್ಮೋಸ್ಟ್ ಇದೇ ಲಾಂಗ್ ವಿಡಿಯೋ ಅಂತ ಅಂದ್ಕೊಂಡಿರ್ತೀನಿ. ಅದಕ್ಕೋಸ್ಕರ ತುಂಬ ಲಾಂಗ್ ವಿಡಿಯೋ ಆಗುತ್ತೆ ಅಂತ ಹೇಳಿ ಭಾಗ ಒನ್ ಭಾಗ ಟೂ ಮಾಡಿದ್ದೀನಿ. ಭಾಗ ಟೂ ನೋಡಬೇಕು ಅಂದರೆ ನನ್ನ Muddu Shilpa Savari life YouTube channel ನೋಡಲೇಬೇಕು. ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಭಾಗ ಟೂಗೋಸ್ಕರ ವೆಯ್ಟ್ ಮಾಡ್ತೀರಿ. ಅಲ್ಲಿವರೆಗೂ take care, bye bye, thank you so much, love you all guys.